ಬಳ್ಳಾರಿ ಜೈಲಿನಲ್ಲಿ ಕೈದಿಗಳ ಐಷಾರಾಮಿ ಜೀವನದ ವೀಡಿಯೊ ವೈರಲ್. ಬಳ್ಳಾರಿ ಕೇಂದ್ರ ಕಾರಾಗೃಹದಲ್ಲಿ ಕೈದಿಗಳ ಐಷಾರಾಮಿ ಜೀವನದ ವೀಡಿಯೊ ವೈರಲ್ ಆಗುತ್ತಿದೆ. ಜೈಲಿನಲ್ಲಿ ಕೈದಿಗಳ ಮೊಬೈಲ್ ಬಳಕೆ, ಗಾಂಜಾ ಸೇವನೆ, ನಾನ್ವೆಜ್ ಅಡುಗೆ ತಯಾರಿ, ಆಂಡ್ರಾಯ್ಡ್ ಮೊಬೈಲ್, ಫೋಟೋಗೆ ಕೈದಿಗಳ ಪೋಸ್ ಸೇರಿದಂತೆ ಹಲವು ವಿಡಿಯೋ ವೈರಲ್ ಆಗಿದೆ. ಕೈದಿಗಳು ಜೈಲು ಅಧಿಕಾರಿಗಳಿಗೆ ಬ್ಲಾಕ್ ಮೇಲ್ ಕೂಡ ಮಾಡುತ್ತಾರೆ ಎನ್ನಲಾಗಿದೆ. ಜೈಲಿನಲ್ಲಿ ಈ ಹಿಂದೆ ಕೈದಿಗಳ ಐಷಾರಾಮಿಯಾಗಿ ಜೀವನ ನಡೆಸುತ್ತಿದ್ದ ಫೋಟೋಗಳನ್ನು ವೈರಲ್ ಮಾಡಿರುವುದಾಗಿ ಬೆದರಿಸುತ್ತಿದ್ದಾರೆ ಎಂದು ಹೇಳಲಾಗಿದೆ. ಹೀಗೆ ಜೈಲಿನಲ್ಲಿ ಕೈದಿಗಳ ಐಷಾರಾಮಿ ಜೀವನದ ಹಳೆಯ ಫೋಟೋ ಇಟ್ಟುಕೊಂಡು ಬೆದರಿಸಿ ಸಿಬ್ಬಂದಿಯಿಂದ ಈಗಿನ ಕೈದಿಗಳು ಹೆಚ್ಚಿನ ಸೌಲಭ್ಯಗಳನ್ನು ಪಡೆಯುತ್ತಿದ್ದಾರೆಂಬ ಆರೋಪವಿದೆ. ಈಗಲೂ ಜೈಲಿನಲ್ಲಿ ಕೆಲವರಿಗೆ ಎಲ್ಲಾ ರೀತಿಯ ಸೌಲಭ್ಯಗಳು ಸಿಗುತ್ತಿದೆ. ಸೌಲಭ್ಯ ಸಿಗದವರು ಈ ರೀತಿ ಫೋಟೋ ವೈರಲ್ ಮಾಡುತ್ತಿದ್ದಾರೆ ಎನ್ನಲಾಗಿದೆ.
ಈ ದಿನ ಜೈಲಲ್ಲಿ ರಿಲೀಸ್ ಆಗಿರೋ ಒಂದು ವಿಡಿಯೋ ನೋಡಿದೆ, ನೀವು ಅದ್ರ ಬಗ್ಗೆ ಕೇಳ್ತಾ ಇದ್ದೀರಿ. Actually two thousand twenty one ನಲ್ಲಿ ಕೆಲವೊಂದು ಪ್ರಿಸನರ್ಸ್ ಯಾರು ರಿಲೀಸ್ ಆಗಿದ್ದಾರೆ, ಆ ಟೈಮ್ದು ಯಾವುದೋ ಒಂದು ವಿಡಿಯೋ ಅಂತ ಅದು ತಿಳಿದು ಬಂದಿದೆ. ಆ, ಈಗಿರೋ ಜೈಲ್ ಸೂಪ್ರೆಂಟ್ ಜುಲೈ ಟ್ವೆಂಟಿ ಟೂ ಅಲ್ಲಿ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ರಿಪೋರ್ಟ್ ಆಗಿರ್ತಾರೆ. ಇವರೆಲ್ಲ ಆ, ಕೆಲವಾರು ಜನ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಅವರು ಜೈಲ್ ರಿಲೀಸ್ ಅಂತ ಗೊತ್ತಾಗಿದೆ. ಡೀಟೈಲ್ ಆಗಿ ಇನ್ನು ತಿಳಿಬೇಕಾಗಿದೆ ಏನಾಗಿದೆ ಅಂತ.
ಆದ್ರೆ ಮೇಡಮ್, ಅವ್ರಿಗೆ ಪ್ರತ್ಯೇಕವಾಗಿ ವ್ಯವಸ್ಥೆಗಳು, ಆ ಥರ ಎಣ್ಣೆ ಕ್ಯಾನ್ಗಳು ಅವ್ರಿಗೆ ಪ್ರತ್ಯೇಕ ಮಟ್ಟ ಆ ಥರ ಕೊಡೋದು, ಅದ್ರ ಒಳಗಡೆ ಅದು ಧರ್ಮ
ಇಲ್ಲ, ಅದು ಫುಡ್ ಎಲ್ಲ ಅಲ್ಲಿ ಏನಿದೆ ಜೈಲ್ ಇದರಲ್ಲಿ ಫುಡ್ ಅದೇ ಎಲ್ರೂ ತಿನ್ಬೇಕಾಗುತ್ತೆ. ಯಾರಿಗೂ ಒಂದು ಪ್ರತ್ಯೇಕವಾಗಿ ಕೊಡುವಂತ ವ್ಯವಸ್ಥೆ ಎಲ್ಲೂ ಇರಲ್ಲ. ಬಟ್ ಇದು ಯಾವ ಸಮಯದಲ್ಲಿ ನಡೆದಿದೆ ಅನ್ನೋದು ಇನ್ನು ಗೊತ್ತಿಲ್ಲ, ಡೀಟೈಲ್ ಗೊತ್ತಿಲ್ಲ. ಆ, ಬೆಳಗ್ಗೆ ನಾನು ವಿಚಾರ ಮಾಡಿದಾಗ ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲಿ ಆ, ಇದ್ದಂತ ಕೆಲವೊಂದು ಪ್ರಿಸನರ್ಸ್ ಇರುವಂತ ವಿಡಿಯೋಸ್ ಅದು. ಅಂದ್ರೆ ಅದು ವಿಡಿಯೋ ಆಗಿದೆ two thousand twenty one before ಅಂತ ವಿಚಾರ ಗೊತ್ತಾಗಿದೆ ಅಷ್ಟೇ.
ಅವ್ರನ್ನೇ ಸಿಬ್ಬಂದಿನೇ ಥ್ರೆಟನಿಂಗ್ ಮಾಡೋ ಲೆವೆಲ್ಗೆ ಹೋದ್ರು ಅಂತ ಕೈದಿಗಳು. ಅದು ವಿಡಿಯೋ ರಿಲೀಸ್ ಮಾಡೋ ಉದ್ದೇಶ ಏನಂತ?
ರಿಲೀಸ್ ಮಾಡೋದು ಕೆಲವೊಂದು ಪ್ರಿಸನರ್ಸ್ ಏನೋ ಅವ್ರಿಗೆ ಇಲ್ಲಿ ಇರ್ಲಿಕ್ಕೆ ಇಷ್ಟ ಇಲ್ಲ ಅನ್ನೋ ವಿಚಾರದಲ್ಲಿ ಶಿಫ್ಟ್ ಮಾಡಿಸ್ಬೇಕು ಅನ್ನೋಂಥ ವಿಚಾರದಲ್ಲೋ ಅಥವಾ ಬೇರೆ ಏನೋ ಅವ್ರಿಗೆ ಇಷ್ಟ ಇಲ್ಲದೆ ಇರೋದ್ರಿಂದ ಇಲ್ಲಿ ಬಳ್ಳಾರಿ ಜೈಲಿ ಅಲ್ಲಿ ಇರ್ಲಿಕ್ಕೆ ಆಗ ಮಾಡಿದ್ದಾರೆ ಅಂತ ವಿಚಾರ ತಿಳಿದು ಬಂದಿದೆ ಇವತ್ತು.
ಬಳ್ಳಾರಿ ಕಠಿಣ ಕಾರಾಗೃಹ ಅಂತ ಹೆಸರು ಮೊದಲಿಂದಲೂ. ಈಗ ಮೊಬೈಲಿನ ಯಥೇಚ್ಛವಾಗಿ ಬಳಸೋದು ಬಳಸೋದು ಇಸ್ಪೇಟ್ ಆಡೋದು, ಗಾಂಜಾ ಸೇವನೆ, ಇವೆಲ್ಲ ಫೋಟೋಗಳು ಬಿಡೋದು. ಈ ಬಳ್ಳಾರಿ ಜೈಲು ಅಂತಂದ್ರೆ ಜನರಿಗೆ
ಹಾ, ಹೆಂಗಂದ್ರೆ ಇದ್ರಲ್ಲಿ ವಿಚಾರ ಏನು ಅಂದ್ರೆ ಯಾವ್ದು ತುಂಬಾ ಹಳೆ ವಿಡಿಯೋನ ಅದು ಈಗ ಗೊತ್ತಾಗಲ್ಲ ನಮ್ಗೆ. ಅದು ಪ್ರಾಪರ್ ಅವ್ರು ಎನ್ಕ್ವೈರಿ ಮಾಡಿದಾಗ ಅಷ್ಟೇ ಗೊತ್ತಾಗುತ್ತೆ.
ಬಟ್ ಯಾವುದೇ ಇದ್ರು ಅದು ಬಳ್ಳಾರಿ ಜೈಲ್ ಒಳಗಿಂದ ಹಳೇದಲ್ಲಿ ಬಳ್ಳಾರಿ ಜೈಲ್ ಒಳಗಿಂದ.
ಹಾ. ಹಳೇದು ವಿಚಾರ ನನ್ಗೆ ಆ ಥರ ಹಂಗ್ ಹೇಳಲಿಕ್ಕೆ ಗೊತ್ತಾಗಲ್ಲ ಇವಾಗ, because ಅವಾಗ ಏನ್ ನಡೆದಿತ್ತು ಅಂತ ಹೇಳ್ಬಿಟ್ಟು ಅದು ಎನ್ಕ್ವೈರಿ ಮಾಡೋದ್ರಿಂದ ಗೊತ್ತಾಗುತ್ತೆ. ಈಗ ನನ್ಗೆ ಗೊತ್ತಾಗಲ್ಲ ಅದ್ರ ಬಗ್ಗೆ. ಈಗ ತಕ್ಷಣಕ್ಕೆ ಅಂಥದ್ದು ಯಾವ್ದು ಇಲ್ಲ. ಹಲವಾರು ಬಾರಿ ಸರ್ಪ್ರೈಸ್ ಆಗಿ ನಾನು ಸಹ ಚೆಕ್ ಮಾಡಿದ್ವಿ, ನಮ್ದು ಟೀಮ್ ಚೆಕ್ ಮಾಡಿದೀವಿ.